ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಮತ್ತೊಮ್ಮೆ ಅದ್ಭುತ ಪವಾಡವನ್ನು ನಿನ್ನೆ ಮೊನ್ನೆ ಗುರುಪೂರ್ಣಿಮೆ ದಿನ ನಡೆದ ಒಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಬಾಬಾರವರನ್ನು ನಂಬಿದರೆ ಅವರು ನಮ್ಗೆ ಯಾವೆಲ್ಲ ರೀತಿಲಿ ಸ್ಪಂದಿಸ್ತಾರೆ, ಯಾವೆಲ್ಲ ರೀತಿಲಿ ನಮ್ಮ ಮೇಲೆ ಗಮನ ಇಡ್ತಾರೆ, ಹಾಗೆ ನಮಗೆ ಯಾವುದು ಬೇಕು ಯಾವುದು ಬೇಡ ಅದನ್ನು ಹೇಗೆ ಇಸ್ಕೊಳ್ತಾರೆ ಹೇಗೆ ಕೊಡ್ತಾರೆ ಅನ್ನೋದಕ್ಕೆ ಇವರು ಜೀವಂತ ಸಾಕ್ಷಿಯಾಗಿದ್ದಾರೆ ಸ್ನೇಹಿತರೆ. ಇವ್ರ ಹೆಸರು ಶಶಿಕಲಾ ಅಂತ. ಇವರು Shree channel ನ ಪ್ರೇರಣಾತ್ಮಕ ಬಾಬಾರವರ ಒಂದು ವಿಡಿಯೋಗಳಿಂದ ಪ್ರೇರೇಪಿತಗೊಂಡಿದ್ದಾರೆ. ಗಾಢವಾದ ನಂಬಿಕೆ ಇಟ್ಟು ಗುರುವಿಗೆ ಶರಣಾದ ಇವರ ಜೀವನದಲ್ಲಿ ಒಂದು ಅದ್ಭುತವಾದ ಪವಾಡಗಳು ನಡೆದಿದ್ದಾವೆ, ಈಗಲೂ ಕೂಡ ನಡೀತಾ ಇದ್ದಾವೆ ಸ್ನೇಹಿತರೆ. ಇವರಿಗೆ ಕಾಫಿ ಕುಡಿಯೋದಂದರೆ ತುಂಬ ಇಷ್ಟ. ದಿನಕ್ಕೆ ಒಂದು 20-25 ಬಾರಿ ಊಟ ಇಲ್ಲದಿದ್ರೂ ಪರವಾಗಿಲ್ಲ ಕಾಫಿ ಕುಡಿಬೇಕಾಗಿತ್ತು ಇವರು. ಅವ್ರ ಮನೆಯಲ್ಲಿ ಮಕ್ಕಳು ಹೇಳಿದರು, ಬೇಡ ಕಾಫಿ ಕುಡಿಬೇಡಮ್ಮ, ತುಂಬ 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 ಕಾಫಿ ಕುಡಿತೀರಾ, ಬೇಡಮ್ಮ ಆರೋಗ್ಯ ಹಾಳಾಗತ್ತೆ ಅಂತ ಹೇಳಿದ್ರು ಕೂಡ ಅವರಿಗೆ ಕಾಫಿ ಬಿಟ್ಟು ಇರಲಿಕ್ಕೆ ಆಗಲಿಲ್ಲ. ಹಾಗೂ ಒಂದ್ಸರಿ ಏನಾಯಿತು, ನಾನೊಂದು ವಿಡಿಯೋ ಹಾಕಿದ್ದೆ, ಅದರಲ್ಲಿ ನಿಮಗಿಷ್ಟವಾದ ಒಂದು ವಸ್ತುವನ್ನು ಬಾಬಾರವರ ಹೆಸರಲ್ಲಿ ನೀವು ಸಮರ್ಪಣೆ ಮಾಡಿದರೆ ಖಂಡಿತ ಅದು ಒಳ್ಳೆಯದು ಅನ್ನೋ ರೀತಿಲಿ ನಾನೊಂದು ವಿಡಿಯೋಗಳು ಹೇಳಿದ್ದೆ. ಕೆಲವರು ಜಿಲೇಬಿ ತಿನ್ನೋದನ್ನು ಬಿಟ್ಟಿದ್ದೀರಾ, ಅದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀರಾ. ಅಂದರೆ ಇಷ್ಟವಾದ ಅವ್ರಿಗೆ ಯಾವುದು ಅತ್ಯಂತ ಪ್ರೀತಿ ಹೆಚ್ಚು ತಿಂತಿದ್ರಲ್ಲ ಆ ವಸ್ತುವನ್ನು ಬಾಬಾರಿಗೋಸ್ಕರ ತ್ಯಾಗ ಮಾಡಿದ್ದೀರಾ. ಅಂದರೆ ಯಾವುದೋ ಒಂದು ಇಚ್ಛೆ ಪೂರ್ಣಗೊಳ್ಳುವವರಿಗೂ ಅದು ಎಷ್ಟೇ ವರ್ಷ ಆಗಲಿ ನಾನು ಅದನ್ನು ತೊಗೊಳ್ಳಲ್ಲ ಅನ್ನೋ ರೀತಿಲಿ. ಅದೇ ರೀತಿ ಇವರು ಕೂಡ ಒಂದು ಸರಿ ಅಂದ್ಕೊಂಡ್ರಂತೆ ಆ ವಿಡಿಯೋ ನೋಡಿ, ನಾನು ಯಾಕೆ ಕಾಫಿ ಕುಡಿಯೋದನ್ನು ಬಿಡಬಾರ್ದು ಅಂತೇಳಿ ಕಾಫಿ ಕುಡಿಯೋದನ್ನು ಒಂದು ವಾರ ಬಿಟ್ಟರು. ಆದರೆ ಇವರಿಗೆ ತಡ್ಕೊಳಕ್ಕಾಗಲೇ ಇಲ್ಲ, ಬಹಳ ದಿನ ಆಗಿಬಿಟ್ಟಿತ್ತಲ್ಲ ಅಭ್ಯಾಸ ಆಗಿ, ಒಂದೇ ಸಾರಿ ಆ ಅಭ್ಯಾಸ ಹೋಗೋದಿಲ್ಲ. ಹಾಗಾಗಿ ಮತ್ತೆ ಬಾಬಾರವ್ರ ಹತ್ರ ಕ್ಷಮೆಯನ್ನು ಯಾಚಿಸಿದ್ರು, ಕಾಫಿ ಕುಡಿಲಿಕ್ಕೆ ಶುರು ಮಾಡಿದರು. ಹೀಗೆ ಒಂದು ದಿನ ಇವರ ಅಮ್ಮನ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಆಸ್ಪತ್ರೆಗೆ ಅಮ್ಮನನ್ನು ತೋರಿಸ್ಲಿಕ್ಕೆ ಅಂತ ಕರ್ಕೊಂಡೋದ್ರು. ಆವಾಗ ಮಕ್ಕಳು ಹೇಳಿದರು, ಅಮ್ಮ ನೀನೊಂದ್ಸರಿ ತೋರಿಸ್ಕೊಳ್ಳಮ್ಮ ಅಂತ ಹೇಳಿದರು. ಒಂದ್ಸಾರಿ ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳೋದ್ರಾಗೆ ತಪ್ಪೇನಿಲ್ಲ ಅಂತ ಹೇಳಿ ಅಂದ್ಕೊಂಡ್ರು. ಮಕ್ಕಳ ಬಲವಂತಕ್ಕಾಗಿ ಇವರು ಒಂದು ಚೆಕಪ್ ಮಾಡಿಸ್ಕೊಂಡ್ರು. ಆಗ ಅಲ್ಲಿ ಡಾಕ್ಟ್ರ್ ಹೇಳಿದ್ದೇನಪ್ಪ ಅಂದರೆ, ನಿಮ್ಮಮ್ಮನ ಗರ್ಭಾಶಯದಲ್ಲಿ ಏನೋ ಒಂದು ರೀತಿಯ ಊತ ಕಾಣಿಸ್ಕೊಂಡಿದೆ, ಅದೇನು ದೊಡ್ಡ ಪ್ರಾಬ್ಲಮ್ ಅಲ್ಲ, ಆದರೂ ಕೂಡ ನಾನು ಕೆಲವು ಮಾತ್ರೆ ಮೆಡಿಸಿನ್ ಕೊಡ್ತೀನಿ, ಅದರಲ್ಲೇ ಸರಿ ಆಗತ್ತೆ ಅಂತ ಹೇಳಿದ್ರಂತೆ. ಮಗಳು ತಡಿಲಾರದೆ ವೈದ್ಯರನ್ನು ಕೇಳಿದಾಗ ಯಾಕೆ ಹೀಗಾಯಿತು ಅಂತ ಹೇಳಿದಾಗ, ನಿಮ್ಮಮ್ಮ ತುಂಬ ಅತಿಯಾದ ಕಾಫಿಯ ಸೇವನೆಯನ್ನು ಮಾಡ್ತಾರೆ, ಅದರಿಂದ ಹೀಗಾಗಿದೆ ಅಂತೇಳಿ ವೈದ್ಯರು ಹೇಳಿದರು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಯಾವ ರೀತಿ ಒಂದು ಚಮತ್ಕಾರ ಬಾಬಾ ಮಾಡಿದ್ದಾರೆ ಅಂದರೆ, ಈ ಸಮಯಕ್ಕೆ ಸರಿಯಾಗಿ ಆ ವಿಡಿಯೋ ಸಿಕ್ಕಿ ಆ ವಿಡಿಯೋದಿಂದ ಅವರು ನಾನು ಕಾಫಿನೇ ತುಂಬ ಕುಡಿತೀನಿ, ಆ ಕಾಫಿನೇ ಬಿಡಬೇಕು ಅಂತೇಳಿ ತೀರ್ಮಾನ ಮಾಡಿ ಕಾಫಿ ಬಿಟ್ಟಿದ್ರು. ಅಲ್ಲಿಗೆ ಬಾಬಾ ಇವ್ರಿಗೆ ಯಾವುದು ಅನುಚಿತ ಅದನ್ನೇ ಇವರಿಂದ ಇಸ್ಕೊಂಡಿದ್ರು. ಅಂದರೆ ನಿಮ್ಮ ಮಕ್ಕಳು ಪದೇ ಪದೇ ದಿನಕ್ಕೆ ಒಂದು 25 ಚಾಕ್ಲೇಟ್ ತಿಂತಾ ಇದ್ದಾರೆ ಅಂದರೆ ನೀವು ಅವರ ಆರೋಗ್ಯದ ದೃಷ್ಟಿಯಿಂದ ಏನೆಲ್ಲ ಒಂದು ಮುನ್ನೆಚ್ಚರಿಕೆಯನ್ನು ತಗೊಳ್ತೀರಲ್ಲ, ಅದೇ ರೀತಿ ಬಾಬಾ ಕೂಡ ಗುರುವಾಗಿ, ತಾಯಿಯಾಗಿ, ತಂದೆಯಾಗಿ ತನ್ನ ಮಕ್ಕಳನ್ನು ಸಲಹುತ್ತಾರೆ ಸ್ನೇಹಿತರೆ. ಹಾಗೆ ಇವರು ಕೂಡ ಕಾಫಿಯನ್ನು ತುಂಬ ಕುಡಿತಿದ್ರು, ಇದು ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರಿತ್ತು. ಹಾಗೆ ಬಾಬಾ ಅದನ್ನು ಬಿಡಿಸುವ ಪ್ರಯತ್ನವನ್ನು ಮಾಡಿದ್ರು. ಅಂದರೆ ಇವರು ಕಾಫಿ ಕುಡಿಯೋ ವಿಚಾರದಲ್ಲಿ ಅಂದರೆ ಇವರಿಗೆ ಮನಸ್ಸಿಗೆ ತೀರ್ಮಾನ ತಗೊಂಡ್ರು ಈ ವಿಡಿಯೋನ ನೋಡಿ, ನಾನು ಕಾಫಿನೇ ಬಿಟ್ಬಿಡೋಣ ಅನ್ನೋ ರೀತಿಲಿ. ಹಾಗೆ ಬಿಟ್ಟರು ಕೂಡ ಮತ್ತೆ ಒಂದು ವಾರದಲ್ಲಿ ಅದನ್ನು ತಪ್ಪಾಯಿತು ಅಂತೇಳಿ ಕ್ಷಮೆಯನ್ನು ಯಾಚಿಸಿ ಮತ್ತೆ ಕುಡಿಲಿಕ್ಕೆ ಶುರು ಮಾಡಿದರು. ಇವರು ಯಾವಾಗೆಲ್ಲ ಕಾಫಿ ಮಾಡ್ಕೊಂಡು ಇಟ್ಕೊಳ್ತಿದ್ರಲ್ಲ ಲೋಟದಲ್ಲಿ, ಆಗೆಲ್ಲ ಕೈ ತಾಗಿ ಬೀಳೋದು, ಇಲ್ಲ ಏನಾದರೂ ಸಾಮಾನು ಏನಾದರೂ ತಾಗಿ ಆ ಕಾಫಿ ಚೆಲ್ಲಿ ಹೋಗ್ತಿತ್ತಂತೆ. ಪದೇ ಪದೇ ಎಷ್ಟು ಸಾರಿ ಇವ್ರು ಮಾಡ್ಕೊಳ್ಬೇಕು ಕುಡಿಬೇಕು ಅಂತೇಳಿ ತಯಾರು ಮಾಡ್ಕೊಂಡಾಗಲೆಲ್ಲ ಈ ರೀತಿ ಏನಾದರೂ ಒಂದು ಆದರೂ ಕೂಡ ಇವರಿಗೆಲ್ಲೋ ಬಾಬಾನೇ ನನ್ನನ್ನು ತಡೀತಾ ಇದ್ದಾರೆ ಕಾಫಿ ಕುಡಿಯೋದ್ರಿಂದ ಅಂತೇಳಿ ಅನಿಸಿದ್ರು ಕೂಡ ಆ ಒಂದು ಅಭ್ಯಾಸ ಅವರಿಗೆ ಭಾಳ ಆಗಿದ್ರಿಂದ ಕುಡಿಯೋದು ಬಿಡಲಿಕ್ಕೆ ತುಂಬ ಕಷ್ಟ ಆಯಿತು. ಆದರೆ ಬಾಬಾ ಇಲ್ಲಿ ಒಂದು ಏನು ಒಂದು ಚೇಂಜಸ್ ಕೊಟ್ಟರು ಅಂದರೆ ಅವ್ರ ಜೀವನದಲ್ಲಿ ಮತ್ತೊಂದು ಅದ್ಭುತ ಬದಲಾವಣೆ ಅಂದರೆ, ಇವರೇನು ಮಂತ್ಲಿ ಪೀರಿಯಡ್ಸ್ ಆಗ್ತಿದ್ರಲ್ಲ ಅದು ನಿಂತು ಹೋಗ್ಬಿಡ್ತು ಇದ್ದಕ್ಕಿದ್ದ ಹಾಗೆ. ಆಗ ಇವ್ರ ಮಕ್ಕಳು ಅಮ್ಮನ್ನ ಹೇಗಿದ್ರು ನೀವು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿದ್ರಲ್ಲ, ನಿಮ್ಮ ಹೆಲ್ತ್ ಚೆಕಪ್ ಕೂಡ ಒಂದ್ಸರಿ ಮಾಡಿಸ್ಕೊಳ್ರಿ ಅಂತ ಹೇಳಿದ ಹಾಗೆ. ಅಲ್ಲಿ ಡಾಕ್ಟ್ರ್ ಹತ್ರ ಈ ರೀತಿ ಚೆಕಪ್ ಮಾಡಿಸ್ಕೊಂಡಾಗ ನೀವು ತುಂಬ ಕಾಫಿ ಕುಡಿತೀರಾ, ಅದರಿಂದನೇ ಈ ಪ್ರಾಬ್ಲಮ್ ಬಂದಿದೆ, ಊತ ಕಾಣಿಸ್ಕೊಂಡಿದೆ ಗರ್ಭಾಶಯದಲ್ಲಿ, ಹಾಗಾಗಿ ಸ್ವಲ್ಪ ಮಾತ್ರೆ ಮೆಡಿಸಿನ್ ಕೊಟ್ಟರೆ ಸರಿಯಾಗತ್ತೆ ಅಂತ ಹೇಳಿದರು. ಆಗ ಇವರಿಗೆ ಅಲ್ಲೂ ಕೂಡ ಕಾಫಿನೇ ಬಂತು. ಒಟ್ಟಾರೆಯಾಗಿ ಆ ವಿಡಿಯೋಯಿಂದ ಇವರಿಗೆ ಮೆಸೇಜ್ ಸಿಕ್ಕಿದ್ದು ಸರಿ ಇತ್ತು, ಅದರ ಪ್ರಕಾರ ಇವರು ಬಿಟ್ಟಿದ್ದು ಸರಿ ಇತ್ತು, ಮತ್ತೆ ಅದನ್ನು ಇವರು ಶುರು ಮಾಡಿದ್ದು ತಪ್ಪಾಗಿತ್ತು. ಆದರೆ ಏನಾದರೂ ಮಾಡಿ ಬಿಡಿಸಲೇಬೇಕು ಅನ್ನೋ ರೀತಿಲಿ ಬಾಬಾ ಇವರು ಆಸ್ಪತ್ರೆ ಮೆಟ್ಟಲು ಹತ್ತೋ ಹಾಗೆ ಮಾಡಿದರು. ಅಲ್ಲಿ ವೈದ್ಯರ ಮೂಲಕ ಹೇಳಿಸಿದರು. ಅಲ್ಲಿಗೆ ಇವರಿಗೆ ಕನ್ಫರ್ಮ್ ಆಯಿತು, ಬಾಬಾ ನನ್ನ ಜೊತೆಗಿದ್ದಾರೆ, ಅದಕ್ಕೋಸ್ಕರ ನನ್ನನ್ನು ಆಸ್ಪತ್ರೆ ಮೆಟ್ಟಿಲು ಹತ್ತಿಸಿದ್ರು ಅಂತೇಳಿ. ಹಾಗೆ ಪೀರಿಯಡ್ಸ್ ಪ್ರಾಬ್ಲಮ್ ಆಗಿತ್ತಲ್ಲ, ಅದಕ್ಕೂ ಕೂಡ ಟ್ಯಾಬ್ಲೆಟ್ಸ್ ಕೊಡ್ತೀವಿ, ಮೆಡಿಷನ್ ಕೊಡ್ತೀವಿ, ಸರಿ ಆಗತ್ತೆ, ಬನ್ನಿರಿ ಟ್ರೀಟ್ಮೆಂಟ್ ತೊಗೊಳ್ರಿ ಅಂತ ಹೇಳಿ ಅಪಾಯಿಂಟ್ಮೆಂಟ್ ಕೂಡ ಕೊಟ್ಟರು. ಹಾಗೆ ಇವರು ಮನೆಗೆ ಬಂದರು. ಹಾಗೆ ಬಾಬಾರವರ ಹತ್ರ ಪ್ರಸಾದ ಕೇಳಿದರು. ಮತ್ತು ಆ ಟ್ರೀಟ್ಮೆಂಟ್ ಶುರು ಮಾಡಬೇಕಲ್ಲ, ಆವಾಗ ಇವರು ನಾನು ಹೋಗಬೇಕಾ ಅಂತ ಕೇಳಿದಾಗಲೆಲ್ಲ ಬಾಬಾ ಬೇಡ ಬೇಡ ಅಂತಲೇ ಪ್ರಸಾದ ಕೊಡ್ತಾ ಬಂದರು ಇವರಿಗೆ. ಅಂದರೆ ಅವರು ನಾನು ಹೋಗಬೇಕು ಅಂದರೆ ಬಲಗಡೆಯಿಂದ ಕೊಡಿ, ಬೇಡ ಅಂದರೆ ಎಡಗಡೆಯಿಂದ ಕೊಡಿ ಪ್ರಸಾದನ ಅಂತ ಕೇಳಿದಾಗಲೆಲ್ಲ ಬೇಡ ಬೇಡ ಅಂತಲೇ ಬಾಬಾ ಎಡಗಡೆಯಿಂದ ಪ್ರಸಾದ ಕೊಟ್ಟರು. ಹೀಗೆ ಆದರೆ ಮಕ್ಕಳು ಮಾತ್ರ ತುಂಬ ಹಠ ಹಿಡಿದ್ರು, ನೀವು ಹೋಗಲೇಬೇಕು, ಅದನ್ನು ಸರಿಪಡಿಸ್ಕೊಳ್ಳೇಬೇಕು, ಪದೇ ಪದೇ ಬಾಬಾ ಬಾಬಾ ಅಂತ ಹೇಳಿ ಕಾರಣ ಕೊಡಬೇಡ್ರಿ ಅಂತೇಳಿ ಮಕ್ಕಳು ಮೊದಲನೇ ಸಾರಿ ಅಪಾಯಿಂಟ್ಮೆಂಟ್ ತೊಗೊಂಡ್ರು ಡಾಕ್ಟ್ರ್ ಹತ್ರ. ಆವತ್ತಿನ ದಿನ ಇವರು ಪ್ರಸಾದ ಕೇಳಿದಾಗ ಬೆಳಗ್ಗೆ ಬಾಬಾ ಬೇಡ ಅಂತಲೇ ಕೊಟ್ಟರು. ಆದರೂ ಮಕ್ಕಳ ಬಲವಂತಕ್ಕೆ ಆಸ್ಪತ್ರೆಗೆ ಹೋದರು. ಇವರು ಆಸ್ಪತ್ರೆಗೆ ಹೋಗೋ ಅಷ್ಟರಲ್ಲಿ ಡಾಕ್ಟ್ರು ಇರಲಿಲ್ಲ, ಏನೋ ಒಂದು ಅರ್ಜೆಂಟ್ ಕೆಲಸದ ಮೇಲೆ ಎಲ್ಲೋ ಹೋಗಿದ್ರು. ಹಾಗಾಗಿ ಅವತ್ತು ಕೂಡ ಮನೆಗೆ ಹಾಗೆ ಬಂದರು. ಎರಡನೇ ಸರಿ ಕೂಡ ಮಕ್ಕಳು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿದರು. ಆವಾಗ ಕೂಡ ಇನ್ನೇನು ಹೋಗಬೇಕು ಅಂತ ರೆಡಿ ಆದರು. ಬಾಬಾ ಆವಾಗೂ ಕೂಡ ಬೇಡ ಅಂತ ಪ್ರಸಾದ ಕೊಟ್ಟಿದ್ದರು. ಆವಾಗಲೂ ಕೂಡ ರೆಡಿ ಆದರು. ಆ ಸಮಯದಲ್ಲೂ ಕೂಡ ಅಲ್ಲಿ ಡಾಕ್ಟ್ರು ಸಿಗಲಿಲ್ಲ. ಬೇರೆಯವ್ರನ್ನೆಲ್ಲ ಚೆಕಪ್ ಮಾಡಿದ್ರಂತೆ, ಆದರೆ ಇವ್ರು ಹೋಗೋ ಸಮಯಕ್ಕೆ ಅವರಾಗಲೇ ಡಾಕ್ಟ್ರು ಅಲ್ಲಿಂದ ಹೊರಟ್ಬಿಟ್ಟಿದ್ರು. ಆವಾಗಲೂ ಸಿಗಲಿಲ್ಲ. ಮೂರನೇ ಸರಿನೂ ಸಿಗಲಿಲ್ಲ. ಆಗ ಅವ್ರ ಮಕ್ಕಳಂದ್ರಂತೆ, ಯಾಕೋ ನೀನು ಬಾಬಾ ಬಾಬಾ ಅಂತ ಕೇಳ್ತಾ ಇರ್ತೀಯ, ಬಾಬಾ ನೋಡಿದ್ರೆ ಬೇಡ ಅಂತ ಪ್ರಸಾದ ಕೊಡ್ತಿದ್ದಾರೆ, ನಿನಗೆ ಬಿಟ್ಟಿದ್ದು ನಿನ್ನ ಬಾಬನಿಗೆ ಬಿಟ್ಟಿದ್ದು ಅಂತ ಹೇಳಿದರು. ಅವ್ರು ಸುಮ್ಮನಾಗ್ಬಿಟ್ರು. ಇವರು ಕೂಡ ಬಾಬಾರ ಮೇಲೆ ಬಹಳ ವಿಶ್ವಾಸ ಇಟ್ಟಿದ್ರು. ಉಸಿರಿಗೂ ಸಹ ಬಾಬಾ ಬಾಬಾ ಅಂತೇಳಿ ಸ್ಮರಣೆ ಮಾಡ್ತಾರಂತೆ. ಹಾಗೆ ಉದಿಯ ಸೇವನೆಯನ್ನು ಮಾಡ್ತಾರೆ. ಈ ರೀತಿಯಾಗಿ ತಮ್ಮ ಕೆಲಸದಲ್ಲಿ ತಾವು ನಿರತರಾದರು. ಹಾಗೆ ಒಂದು ದಿನ ಅವರಿಗೆ ಇದ್ದಕ್ಕಿದ್ದ ಹಾಗೆ ಬಾಬಾರವರು ಶಿರಡಿಗೆ ಕರ್ಸ್ಕೊಂಡ್ಬಿಟ್ರು. ಇದು ನಮಗೆ ನಿಮಗೆ ಆಕಸ್ಮಿಕ, ಅವರಿಗೆ ಹೋಗಬೇಕು ಅಂತ ಆಸೆ ಇತ್ತು. ಆದರೆ ಇದ್ದಕ್ಕಿದ್ದ ಹಾಗೆ ಇವರಿಗೆ, ಇವ್ರ ಮಗಳಿಗೆ ಫ್ಲೈಟ್ ಟಿಕೆಟನ್ನು ಯಾರೋ ಅವ್ರ ಫ್ರೆಂಡ್ಸೇ ಅವರಿಗೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿಸಿ ಅವ್ರ ಜೊತೆಗೆ ಇವರನ್ನ ಕರ್ಕೊಂಡು ಹೋಗೋ ಅಂಥ ಸಂದರ್ಭ ಬಂತು. ನಾನು ಯಾವಾಗಲೂ ಹೇಳ್ತೀನಿ, ಬಾಬಾರವರ ಶಿರಡಿಗೆ ನಾವು ಹೋಗಬೇಕು ಅಂದರೆ ಆಗೋದಿಲ್ಲ, ಅಲ್ಲಿಂದನೂ ನಾವು ಹೊರಡಬೇಕು ಅಂದರೆ ಆಗೋದಿಲ್ಲ, ಎಲ್ಲವೂ ಪೂರ್ವ ನಿರ್ಧಾರಿತ, ಅವರ ಯೋಜನೆಯ ಪ್ರಕಾರನೇ ನಡೆಯೋದು ಅಂತ ಹೇಳಿ. ಅದೇ ಥರ ಇವರು ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ಳೋ ಬದಲು ಬಾಬಾ ನೀನು ಶಿರಡಿಗೆ ಬರಬೇಕು ಅನ್ನೋ ರೀತಿಲಿ ಅರ್ಜೆಂಟಾಗಿ ಇವರನ್ನು ಕರೆಸ್ಕೊಂಡ್ರು. ಅದು ಕೂಡ 4ನೇ ತಾರೀಕು ದತ್ತ ಜಯಂತಿ ಹುಣ್ಣಿಮೆ ದಿನ ಇವರು ಅಲ್ಲಿದ್ದರು. ಆವಾಗಲೇ ನನಗೆ ಅಲ್ಲಿಂದನೇ ಇವರು ನನಗೆ ಫೋನ್ ಮಾಡಿದರು, ನನ್ನ ಅನುಭವಗಳನ್ನು ನಿಮ್ಮ ಹತ್ರ ಹಂಚ್ಕೊಳ್ಬೇಕು, ಬಂದ ತಕ್ಷಣ ನಿಮಗೆ ಫೋನ್ ಮಾಡ್ತೀನಿ, ರಿಸೀವ್ ಮಾಡಿ, ನನಗೆ ಸ್ವಲ್ಪ ಸಮಯ ಮಾತಾಡಲಿಕ್ಕೆ ಅವಕಾಶ ಕೊಡಿ ಅಂಥೇಳಿ ಆವಾಗಲೇ ನನಗೆ ಮೆಸೇಜ್ ಮಾಡಿಟ್ಟಿದ್ದರು. ಹಾಗೆ ಬಂದ ನಂತರ ಈ ಎಲ್ಲ ವಿಚಾರಗಳನ್ನು ಇವತ್ತಿನ ದಿನ ಘಟನೆಯನ್ನು ವಿವರಿಸಿದರು. ಅದನ್ನು ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅಲ್ಲೂ ಅದ್ಭುತ ಚಮತ್ಕಾರಗಳಾಗಿದ್ದಾವೆ. ಹೋದರು, ಬಾಬಾರವರ ಆರತಿ ಸೇವೆಯನ್ನು ಮಾಡಿದರು. ಹಾಗೆ ಅವರಿಗೆ ಹಿಂದೆ ನಾನು ನಿನಗೆ ಕೆಂಪು ಬಣ್ಣದ ಬಟ್ಟೆಯಲ್ಲಿ ದರ್ಶನ ಕೊಡ್ತೀನಿ ಅಂತ, ಹಾಗೆ ಅವರ ದರ್ಶನಕ್ಕೆ ಹೋದಾಗಲೂ ಕೂಡ ಬಾಬಾರವರು ಕೆಂಪು ಬಣ್ಣದ ಬಟ್ಟೆಯಲ್ಲೇ ಅವರಿಗೆ ದರ್ಶನವನ್ನು ಕೊಟ್ಟರಂತೆ. ಹಾಗೆ ಇನ್ನೊಂದು ಸಾರಿ ಬಾಬಾ ನೀವು ನನಗೆ ಇವತ್ತು ಹಸಿರು ಬಣ್ಣದ ಬಟ್ಟೆಯಲ್ಲಿ ದರ್ಶನ ಕೊಡಬೇಕು, ನಾನು ಕೂಡ ಹಸಿರು ಬಣ್ಣದ ಬಟ್ಟೆಯನ್ನು ಹಾಕ್ಕೊಂಡು ಬರ್ತೀನಿ ಅಂತ ಹೇಳಿದ್ರಂತೆ. ಆ ದಿನ ಕೂಡ ಅದೇ ರೀತಿಯಾಗಿದೆ. ಅದರ ಫೋಟೋನು ಕೂಡ ನನಗೆ ಕಳಿಸಿದ್ರು ಅವರು. ಹಾಗೆ ಇನ್ನೊಂದು ಚಮತ್ಕಾರ ಏನು ಅಂದರೆ, ಅವರು ಇವತ್ತು ಫ್ಲೈಟಲ್ಲಿ ಹೋದರು, ಮತ್ತು ದರ್ಶನ ಎಲ್ಲ ಚೆನ್ನಾಗಾಯಿತು, ಮುಗಿಸ್ಕೊಂಡು ಬಾಬಾರವರ ಆರತಿ ಊಟ ಎಲ್ಲ ಮುಗಿಸ್ಕೊಂಡು ಹಿಂತಿರುಗಬೇಕಾಗಿತ್ತು. ಆದರೆ ಇವ್ರ ಮನಸ್ಸಲ್ಲಿ ಅಂದ್ಕೊಂಡ್ರಂತೆ, ಬಾಬಾ ನನಗೆ ಇಲ್ಲಿ ಇನ್ನೊಂದು ದಿನ ಇರಬೇಕು ಅಂತ ಆಸೆ ಇದೆ ಬಾಬಾ, ಏನಾದರೂ ಮಾಡ್ತೀರಾ ಅಂತೇಳಿ. ಇದ್ದಕ್ಕಿದ್ದ ಹಾಗೆ ಫ್ಲೈಟ್ ಟಿಕೆಟು ಕ್ಯಾನ್ಸಲ್ ಆಗಿಬಿಡ್ತಂತೆ. ಅವರಿಗೆ ತುಂಬ ಖುಷಿ. ಅಂದರೆ ಮಕ್ಕಳೆಲ್ಲ ಅಯ್ಯೋ ಟಿಕೆಟ್ ಕ್ಯಾನ್ಸಲ್ ಆಗಿಬಿಡ್ತಲ್ಲ ಅಂತೇಳಿ ಅಂದರು, ಜೊತೆಗಿದ್ದವರು ಅಂದರೂ ಕೂಡ ಇವರಿಗೆಲ್ಲ ಒಂದು ರೀತಿಲಿ ಒಳಗೊಳಗೆ ಆನಂದ, ಬಾಬಾ ನನ್ನ ಮಾತನ್ನು ಕೇಳಿಸ್ಕೊಂಡ್ಬಿಟ್ರು, ನನಗಿಲ್ಲಿ ಇನ್ನೊಂದು ದಿನ ಇರ್ಲಿಕ್ಕೆ ಅವಕಾಶ ಕೊಟ್ಟರು ಅಂತೇಳಿ. ಹಾಗೆ ಆ ದಿನ ಕೂಡ ಬಾಬಾರವರ ದರ್ಶನ, ಆರತಿ, ಹಾಗೆ ಎಲ್ಲ ಕಡೆ ಸುತ್ತಾಟ ಎಲ್ಲ ಮಾಡಿದರು. ಆದರೆ ಮಾರನೇ ದಿನ ಕೂಡ ನಾನು ಇಲ್ಲೇ ಇರಬೇಕು, ಇವತ್ತು ಕೂಡ ಊಟ ಮಾಡಬೇಕು ಅನ್ನೋ ಆಸೆ ಆಗಿದೆ ಅಂತೇಳಿ ಅವ್ರ ಮನಸ್ಸಿಗೆ ಅನಿಸಿದ್ರು ಕೂಡ, ಮತ್ತು ಜೊತೆಗಿದ್ದವ್ರು ಏನಾದರೂ ಅಂದ್ಕೊಳ್ತಾರೆ ಅಂತ ಹೇಳಿ ಅವ್ರು ಹೇಳಲಿಲ್ಲ. ಆದರೆ ಅವತ್ತು ಕೂಡ ಅವರಿಗೆ ಒಂದು ಅದ್ಭುತವೇ ಕಾದಿತ್ತು. ಅವತ್ತು ಈ ಸ್ಟ್ರೈಕ್ ನಡೀತಾ ಇರೋದ್ರಿಂದ ಅವತ್ತು ಕೂಡ ಅವ್ರಿಗೆ ಟಿಕೆಟ್ ಕ್ಯಾನ್ಸಲ್ ಆಯಿತು. ಹಾಗಾಗಿ ಅವತ್ತು ಕೂಡ ಅವ್ರು ಅಲ್ಲೇ ಇದ್ದರು. ಹೇಳಬೇಕಂದ್ರೆ ಅರ್ಧ ಶಿರ್ಡಿನೇ ನೋಡ್ಕೊಂಡು ಬಂದ್ವಿ, ಅಷ್ಟು ಖುಷಿ ಆಯಿತು ನಮಗೆ ಅಂತ ಹೇಳಿ ಅವರ ಅನುಭವವನ್ನು ಹಂಚ್ಕೊಂಡ್ರು. ಹಾಗೆ ಅವರು ಹೋಗಿದ್ದು ವಿಮಾನದಲ್ಲಾದರೂ ಅವರು ವಾಪಸ್ ಬಂದಿದ್ದು ಬಸ್ಸಲ್ಲಿ, ಈ ರೀತಿ ಆಯಿತು ಅವರಿಗೆ. ಹಾಗೆ ಅವರು ಬಸ್ ಹತ್ತಬೇಕು ಅಂತ ಹೇಳಿ ಕೂತ್ಕೊಂಡಾಗ ಕೂಡ ಒಂದು ಅದ್ಭುತ ನಡೀತು. ಬಾಬಾ ನೀವು ಶಿರ್ಡಿಗೆ ಕರೆಸ್ಕೊಂಡವರಿಗೆ ಯಾವಾಗಲೂ ನಿಮ್ಮ ಜೋಳಿಗೆಯಿಂದ 50 ರೂಪಾಯಿ ಇಲ್ಲ 10 ರೂಪಾಯಿ ಈ ರೀತಿ ಕೊಟ್ಟು ಊದಿ ಕೊಟ್ಟು ಆಶೀರ್ವಾದ ಮಾಡಿ ಕಳಿಸ್ತಾ ಇದ್ರಿ, ನನಗೂ ಕೂಡ ಏನಾದರೂ ನೀವು ಕೊಡ್ತೀರಾ ಅನ್ನೋ ಆಸೆ ಇದೆ ಬಾಬಾ, ಏನಾದರೂ ಕೊಡ್ತೀರಾ ಬಾಬಾ ಅಂತೇಳಿ ಈ ರೀತಿ ಮನಸ್ಸಲ್ಲಿ ಅಂದ್ಕೊಂಡ್ರಂತೆ. ಆಗ ತಕ್ಷಣ ಪಕ್ಕದಲ್ಲೊಬ್ಬರು, ರೀ ನೋಡಿ ಅಲ್ಲಿ ನಿಮ್ದು 5 ರೂಪಾಯಿ ಬಿದ್ದಿದೆ ತಗೊಳ್ಳಿ ಅಂತ ಹೇಳಿ ಹೇಳಿದ್ರಂತೆ. ಇವ್ರು ತಿರುಗಿ ನೋಡ್ತಾರಂತೆ, ಪಳಪಳ ಹೊಳಿತಾ ಇತ್ತಂತೆ ಗೋಲ್ಡ್ ಕಲರ್ ಕಾಯಿನ 5 ರೂಪಾಯಿ. ಅವ್ರಿಗೆ ಖುಷಿ ಆಗ್ಬಿಡ್ತು, ಬಾಬಾ ನನ್ನ ಮಾತನ್ನು ಎಷ್ಟು ಬೇಗ ಕೇಳಿಸ್ಕೊಂಡ್ರಲ್ಲ ಅಂತೇಳಿ ಆ 5 ರೂಪಾಯಿ ಕಾಯಿನ ತೊಗೊಂಡು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಹೊರಟರು. ಹಾಗೆ ಅದು ಹೊರಡೋದಕ್ಕಿಂತ ಮೊದಲು ಕೂಡ ಅವರು ಬೇವಿನ ಮರದ ಬಳಿ ಕೂತ್ಕೊಂಡು ಕೇಳ್ಕೊಳ್ತಾ ಇದ್ರಂತೆ, ಬಾಬಾ ಎಷ್ಟೊಂದು ಎಲೆ ಇದ್ದಾವೆ, ನನಗೆ ಮಾತ್ರ ಒಂದು ಎಲೆ ಕೊಡ್ತಾ ಇಲ್ಲ, ನನಗೊಂದು ಎಲೆ ಕೊಡ್ರಿ ಬಾಬಾ, ನಿಮ್ಮ ಒಂದು ಆಶೀರ್ವಾದ, ದಿವ್ಯ ಆಶೀರ್ವಾದ ಸಂಜೀವಿನಿ, ನಾನು ಅದನ್ನು ತಗೊಂಡೋಗಿ ಮನೇಲಿಟ್ಟು ಪೂಜೆ ಮಾಡ್ತೀನಿ ಬಾಬಾ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತಿದ್ದ ಹಾಗೆ ಆ ಮರದಿಂದ ಒಂದೇ ಒಂದು ಎಲೆ ಉದುರಿ ಅವರ ಕಾಲು ಬಳಿನೇ ಬಂದು ಬಿತ್ತಂತೆ. ಇದು ಇನ್ನೂ ಒಂದು ಅವರಿಗೆ ಅದ್ಭುತ ಆಶ್ಚರ್ಯ. ಹಾಗೆ ಮಗಳು, ಬಾಬಾ ನೋಡಲ್ಲಮ್ಮ, ಬಾಬಾ ಅಲ್ಲಿ ನಿನ್ನ ಬಾಬಾ ಅಲ್ಲಿ ನಿಂತಿದ್ದಾರೆ ಅಂತ ಹೇಳಿದ್ರಂತೆ. ನೋಡಿದರೆ ಬಾಬಾರವರ ಸ್ವರೂಪ ಅಂದರೆ ಬಾಬಾರವರ ಥರ ನಿಂತಿದ್ದಾರೆ ಅಂತ ಮಗಳು ಹೇಳಿಲ್ಲ, ಬಾಬಾರವರೇ ನಿಂತಿದ್ದಾರೆ ಅಂತ ಹೇಳಿದಾಗ ಅವರು ಪರ್ಸ್ ತೆಗೆದು ಅವರಿಗೆ 100 ರೂಪಾಯಿ ಕೊಟ್ಟು ಅವರು ಕೂಡ ಆಶೀರ್ವಾದ ಮಾಡಿದ್ರಂತೆ. ಆಗ ಆ ಕಡೆ ಈ ಕಡೆ ಸುತ್ತಮುತ್ತ ನೋಡಿದ್ರೆ ಅವ್ರು ಎಲ್ಲೂ ಕಾಣಿಸ್ಕೊಳ್ಳಿಲ್ಲಂತೆ. ಅಲ್ಲಿಗೆ ಅವರವರ ಅನುಭವಕ್ಕೆ ತಕ್ಕ ಹಾಗೆ ಅಲ್ಲಿ ಅವರದ್ದೇ ಆದ ಒಂದು ಅಲಂಕಾರವನ್ನು ಮಾಡ್ಕೊಂಡು ಯಾರೇ ನಿಂತಿದ್ರು ಕೂಡ ಆ ಸಮಯದಲ್ಲಿ ಅವ್ರು ನೋಡಬೇಕು ಅಂತೇಳಿ ಹಂಬಲಿಸಿದಾಗ ಆ ರೂಪದಲ್ಲೂ ಕೂಡ ಅವರೇ ಬಂದಿರ್ಬೋದು ಅಲ್ವಾ? ಯಾರು ಅದನ್ನು ಪರಿಶೀಲನೆ ಮಾಡಿ ನೋಡ್ತಾರೆ ಅಲ್ವಾ? ಅದೇ ರೀತಿ ಇವರಿಗೂ ಕೂಡ ಇಷ್ಟೆಲ್ಲ ಪವಾಡಗಳು ನಡೆದಿದ್ದಾವೆ. ತುಂಬ ಖುಷಿಯಾಯಿತು. ಒಟ್ಟಾರೆಯಾಗಿ ಅವ್ರಿಗೆ ಯಾವೆಲ್ಲ ರೀತಿಲಿ ಅವ್ರು ಕಲ್ಪನೆ ಮಾಡ್ಕೊಂಡಿದ್ರಲ್ಲ ಅದೇ ರೀತಿಲಿ ಬಾಬಾ ಅವರಿಗೆ ಸ್ಪಂದಿಸಿ ಆಶೀರ್ವಾದ ಮಾಡಿ ಮೂರು ಮೂರು ದಿನಗಟ್ಟಲೆ ಅವರನ್ನು ಅಲ್ಲಿ ಇಟ್ಕೊಂಡು ಅವರ ಆಸೆಯನ್ನು ಈಡೇರಿಸಿ ಅವರನ್ನು ಆರಾಮಾಗಿ ಕಳಿಸ್ಕೊಟ್ಟಿದ್ದು ಅಲ್ಲದೆ ಅವರು ಶಿರಡಿ ಯಾತ್ರೆ ಮುಗಿಸ್ಕೊಂಡು ಮನೆಗೆ ಬಂದ ಮೇಲೆ ಯಾವ ಪ್ರಾಬ್ಲಮಿಗೋಸ್ಕರ ಏನು ಆಸ್ಪತ್ರೆಗೆ ಹೋಗಿದ್ರಲ್ಲ, ಡೇಟ್ ಅಂದರೆ ಪೀರಿಯಡ್ ಸರಿ ಆಗ್ತಾ ಇಲ್ಲ, ಅದು ಸರಿಯಾಗಬೇಕು, ಅದು ಆಗಲಿಕ್ಕೆ ಮಾತ್ರೆ ಕೊಡ್ತೀನಿ ಅಂತ ಹೇಳಿ ಡಾಕ್ಟ್ರು ಅವರಿಗೆ ಕನ್ಸಲ್ಟ್ ಮಾಡಿರಿ ಅಂತ ಹೇಳಿದರು. ಮಕ್ಕಳು ಕೂಡ ಅದಕ್ಕೋಸ್ಕರ ಅಪಾಯಿಂಟ್ಮೆಂಟ್ ತೊಗೊಂಡಿದ್ರು. ಇಷ್ಟೆಲ್ಲ ನಡೆಸಿದ್ರು ಕೂಡ ಬಾಬಾ ಅವರು ಅದ್ರ ಮಧ್ಯೆನೇ ಆ ಎಲ್ಲ ಅಪಾಯಿಂಟ್ಮೆಂಟನ್ನು ಕ್ಯಾನ್ಸಲ್ ಮಾಡಿಸಿ, ಬಾ ಇಲ್ಲಿ ನಿನ್ನ ನನ್ನ ಶಿರಡಿಗೆ ಬಾ ಅಂತೇಳಿ ಕರೆಸ್ಕೊಂಡು ದರ್ಶನ ಕೊಟ್ಟು ಎಲ್ಲ ಮಾಡಿ ಅವರ ಆರೋಗ್ಯನೂ ಸುಧಾರಣೆ ಮಾಡಿ ಅವ್ರು ಬಂದ ನಂತರ ಡೇಟ್ ಆದ್ರಂತೆ. ಅವರಿಗೆ ಇದು ಒಂಥರ ಅದ್ಭುತ, ಅಂದರೆ ಖುಷಿ. ಮಾತ್ರೆ ಎಲ್ಲ ತಗೊಳ್ದೇ ನಾನು ಡೇಟ್ ಆದೆ, ಮತ್ತೆ ಅದು ಕಂಟಿನ್ಯೂ ಆಯಿತು ಅಂತ ಹೇಳಿ ಅವರಿಗೀಗ ಒಂದು ಸಂಪೂರ್ಣವಾಗಿ ನಂಬಿಕೆ ಬಂದಿದೆ. ಒಟ್ಟಾರೆಯಾಗಿ ನಾವು ಆಸ್ಪತ್ರೆಗೆ ಹೋಗೋ ಸಂದರ್ಭವನ್ನು ಉಂಟು ಮಾಡೋದು ಅವರೇ, ಅಲ್ಲಿ ಹೋಗಬಾರ್ದು ಅಂತೇಳಿ ನಾನೇ ಅದನ್ನು ಸರಿಪಡಿಸ್ತೀನಿ ಅಂತೇಳಿ ತಡೆಯೋದು ಅವರೇ. ಅಂದರೆ ಅಗತ್ಯ ಇದ್ದಕ್ಕೆ ತಕ್ಕ ಹಾಗೆ ಅವರು ಪ್ರತಿಸ್ಪಂದಿಸ್ತಾರೆ ನಮ್ಮ ಮೂಲಕ. ಅಂದರೆ ನಮಗೆ ಅಲ್ಲಿ 1 ಲಕ್ಷ ಖರ್ಚಾಗಬೇಕು ಅಂತ ಇರುತ್ತೆ, ಆದರೆ ಅಲ್ಲಿ 1 ರೂಪಾಯಿನೂ ಖರ್ಚಾಗೋದಿಲ್ಲ. ಆ ರೀತಿ ನಮ್ಮನ್ನು ಸಂಭಾಳಿಸ್ತಾರೆ. ಈಗ ಹೇಳ್ಬೋದು, ಹಣ ಇದ್ದವರು ಹೇಗಾದರೂ ಖರ್ಚು ಮಾಡಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಬರ್ಬೋದು. ಈಗ ನಮ್ಮಂಥವ್ರು ನಿಮ್ಮಂಥವ್ರು ಮಧ್ಯಮ ವರ್ಗದವರಿಗೆ ಅದು ಸಾಧ್ಯ ಆಗೋದಿಲ್ಲ ಕೆಲವೊಂದು ಸರಿ. ಆ ಸಮಯದಲ್ಲಿ ಭಗವಂತನ ಮೊರೆ ಹೋದರೆ, ಗುರುವಿನ ಮೊರೆ ಹೋದರೆ ನಮಗೆ ಅವರು ವೈದ್ಯೋ ನಾರಾಯಣೋ ಹರಿ ಅನ್ನೋ ಹಾಗೆ ಈ ರೀತಿ ನಮ್ಮನ್ನು ಕಾಪಾಡ್ತಾರೆ, ರಕ್ಷಿಸ್ತಾರೆ ಸ್ನೇಹಿತರೆ. ಅಂತಹ ದಯಾಮಯ, ಅಂಥ ಕರುಣಾಮಯ, ಅಂಥ ಪ್ರೇಮಮಯಿ ಸಾಯಿ ಅವ್ರು ಹೇಳ್ತಾ ಇದ್ರು, ನಾನು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾಗ ನನ್ನಂಥ ಸಾವಿರಾರು ಜನ ಅಲ್ಲ, ಲಕ್ಷಗಟ್ಟಲೆ ಜನ ಬಾಬಾರವರಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ರು. ನಾನು ಕೂಡ ಅವರಿಗೆಲ್ಲ ಪ್ರಾರ್ಥನೆ ಮಾಡಿಕೊಂಡೆ, ಬಾಬಾ ನಿನ್ನನ್ನು ನಂಬಿ ಇಲ್ಲಿ ಲಕ್ಷಾಂತರ ಜನ ಬಂದು ನಿಂತು ಪ್ರಾರ್ಥನೆ ಮಾಡ್ತಾಯಿದ್ದಾರೆ, ಅವರೆಲ್ಲರ ಬೇಡಿಕೆಗಳನ್ನು ಇಚ್ಛೆಗಳನ್ನು ಈಡೇರಿಸಿ ಅವ್ರ ಕಷ್ಟ ದುಃಖ ಸಮಸ್ಯೆಗಳನ್ನು ಪರಿಹಾರ ಮಾಡಿ ಬಾಬಾ ಅಂಥೇಳಿ ಪ್ರಾರ್ಥನೆ ಮಾಡಿಕೊಂಡೆ. ಹಾಗೆ ನಿಮ್ಮನ್ನು ಕೂಡ ಅಲ್ಲಿ ನೆನಪು ಮಾಡಿಕೊಂಡು ನಿಮ್ಮ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡಿದೆ ಅಂತ ಹೇಳಿದರು. ಸ್ನೇಹಿತರೆ, ಹಣ ಮುಖ್ಯ ಇಲ್ಲ ಅಂತಲ್ಲ, ಆದರೆ ಹಣಕ್ಕಿಂತ ಮುಖ್ಯ ಆಶೀರ್ವಾದ. ಒಬ್ಬರ ಆಶೀರ್ವಾದ, ಬ್ಲೆಸ್ಸಿಂಗ್ ನಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂದರೆ ಹಣ ಖರ್ಚಾಗಬೇಕಾಗಿರೋ ಜಾಗದಲ್ಲೂ ಕೂಡ ಅದನ್ನು ಖರ್ಚಾಗ್ಲಿಕ್ಕೆ ಬಿಡೋದಿಲ್ಲ. ಆ ರೀತಿಯಾಗಿ ಅದು ನಮ್ಮನ್ನು ರಕ್ಷಣೆ ಮಾಡುತ್ತೆ. ನಾನು ಇದನ್ನು ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಇದು ಶಶಿಕಲಾ ಅವರ ಜೀವನದಲ್ಲಿ ನಡೆದ ಅದ್ಭುತವಾದ ಒಂದು ಪವಾಡ.
4ನೇ ತಾರೀಕು ಒಂದು ದತ್ತ ಜಯಂತಿ ದಿನ ಅವ್ರು ಹೋಗ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. 3 ಸರಿ ಅಪಾಯಿಂಟ್ಮೆಂಟ್, ಡಾಕ್ಟರ್ ಹತ್ರ ತೊಗೊಂಡಿರೋ ಅಪಾಯಿಂಟ್ಮೆಂಟ್ ಕ್ಯಾನ್ಸಲ್ ಮಾಡಿ ಬಾಯಿಲಿ ನನ್ನ ಶಿರ್ಡಿಗೆ ಅಂತೇಳಿ ಬಾಬಾ ಕರೆಸ್ಕೊಂಡು ಆಶೀರ್ವಾದ ಮಾಡಿ ಕಳಿಸಿ ಅವರಿಗೊಂದು ಉತ್ತಮ ದಾರಿ ಮಾರ್ಗದರ್ಶನದ ಜೊತೆಗೆ ಅವರಿಗೆ ನೆರಳಾಗಿ ನಿಂತಿದ್ದಾರೆ. ಅಂದರೆ ಅದು ಅವರವರ ಭಕ್ತಿ, ಅವರವರ ಭಾವ, ಅವ್ರು ಯಾವ ರೀತಿ ಬಾಬಾರವರಿಗೆ ಸ್ಪಂದಿಸ್ತಾರೆ, ಅವರ ಮಾತುಗಳನ್ನು ಆಲಿಸ್ತಾರೆ, ಹಾಗೆ ಅವರ ದೃಷ್ಟಿ ನಮ್ಮ ಮೇಲಿದೆ ಪ್ರತಿ ಕ್ಷಣ ಅಂತೇಳಿ ಇವರು ಸದಾ ಆ ಥರನೇ ಅಂದ್ಕೊಳ್ತಾರಂತೆ. ಯಾವಾಗಲೂ ಬಾಬಾರವರನ್ನು ಕೇಳದೆ ಅವರ ಒಂದು ಹೆಜ್ಜೆನೂ ಮುಂದಿಡೋದಿಲ್ಲ. ಅವ್ರು ಹೇಳ್ತಾರಲ್ಲ, ನನ್ನ ದಿನನಿತ್ಯ ಉಸಿರಾಟದಲ್ಲಿ ಅವ್ರು ಬೆರ್ತೋಗಿದ್ದಾರೆ, ಅವರ ಸ್ಮರಣೆ ಇಲ್ಲದೆ ನಾನು ಒಂದು ದಿನನೂ ಇರೋದಿಲ್ಲ, ಒಂದು ಕ್ಷಣನೂ ಇರೋದಿಲ್ಲ. ಅದೇ ರೀತಿ ಬಾಬಾ ನನ್ನ ಜೊತೆಗೆ ಸ್ಪಂದಿಸ್ತಾ ಇದ್ದಾರೆ. ನಾನೀಗ ತುಂಬ ಆರೋಗ್ಯವಾಗಿದ್ದೀನಿ, ತುಂಬ ಚೆನ್ನಾಗಿದ್ದೀನಿ. ಆವಾಗ ಯಾರಾದರೂ ಏನಾದರೂ ಹೇಳಿದರೆ ಚಿಂತೆ ಮಾಡ್ತಿದ್ದೆ, ಅಳ್ತಾ ಕೂತ್ಬಿಡ್ತಿದ್ದೆ, ಅವ್ರು ನನ್ನ ಬಗ್ಗೆ ಹಾಗಂದರು ಹೀಗಂದರು ಏನೇನೋ ಅಂದರು ಆಡ್ಕೊಳ್ತಾ ಇದ್ದಾರೆ, ಈ ಥರ ಎಲ್ಲ ನೋವಲ್ಲಿ ಇದ್ದೆ. ಯಾವಾಗ ಈ ವಿಡಿಯೋಗಳನ್ನು ನೋಡಲಿಕ್ಕೆ ಶುರು ಮಾಡಿದೆ ಅವೆಲ್ಲರನ್ನು ಬಿಟ್ಬಿಟ್ಟಿದ್ದೀನಿ. ನೀವು ಹೇಳ್ದಂಗೆ ಅವ್ರನ್ನೆಲ್ಲ ಇಗ್ನೋರ್ ಮಾಡಿ ಜೀವನದಲ್ಲಿ ನನ್ನ ಉದ್ದೇಶದ ಕಡೆ ಗಮನ ಹರಿಸ್ತಾ ಇದ್ದೀನಿ. ಹಾಗಾಗಿ ನಾನೀಗ ಆರೋಗ್ಯವಾಗಿದ್ದೀನಿ, ಹಾಗೆ ಚೇತರಿಕೆಯನ್ನು ಕಂಡಿದ್ದೀನಿ, ಹಾಗೆ ಉತ್ತಮವಾದ ಬಂದು ಬೆಳವಣಿಗೆಯನ್ನು ಕೂಡ ನಾನು ಹೊಂದುತ್ತಾ ಇದ್ದೀನಿ. ನಿಮ್ಮ ಮಾತು ಅಕ್ಷರ ಸಹ ಸತ್ಯ. ಜೀವನದಲ್ಲಿ ನಾವು ಮುಂದುವರಿಯೋದ್ರ ಬಗ್ಗೆ ಯೋಚನೆ ಮಾಡಬೇಕು, ಉತ್ತಮವಾದ ಕರ್ಮಗಳ ಬಗ್ಗೆ ಯೋಚನೆ ಮಾಡಬೇಕು, ಒಳ್ಳೆಯ ಉದ್ದೇಶದ ಕಡೆ ಯೋಚನೆ ಮಾಡಬೇಕೇ ಹೊರತು ಅನವಶ್ಯಕ ಜನರ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು, ಅನವಶ್ಯಕ ವಿಚಾರಗಳ ಬಗ್ಗೆನೂ ನಾವು ತಲೆ ಕೆಡಿಸ್ಕೊಳ್ಬಾರ್ದು. ಎಷ್ಟು ನಕಾರಾತ್ಮಕತೆಯ ಜನರ ಜೊತೆ ನಾವು ಸ್ಪಂದಿಸ್ತೀವೋ ಅವರ ಒಂದು ನಕಾರಾತ್ಮಕತೆಯ ಎನರ್ಜಿ ನಮಗೆ ಪಾಸ್ ಆಗತ್ತೆ. ನಿಮ್ಮ ಮಾತು ಅಕ್ಷರ ಸಹ ಸತ್ಯ. ಅದರ ಆಧಾರದ ಮೇಲೆ ನಮ್ಮ ಜೀವನದಲ್ಲಿ ನಾನು ಅನೇಕ ರೀತಿಯ ತಿರುವುಗಳನ್ನು ಕಂಡುಕೊಂಡಿದ್ದೀನಿ. ನಿಮಗೆ ತುಂಬ ಒಳ್ಳೆಯದಾಗಲಿ ಅಂತೇಳಿ ಅವ್ರು ಬಯಸಿದರು. ಸ್ನೇಹಿತರೆ, ಇದೇ ನಮಗೂ ಬೇಕು, ಎಲ್ಲರಿಗೂ ಬೇಕು. ಈ ಆಶೀರ್ವಾದ ಇದೆಯಲ್ಲ, ಇದು ನಮ್ಮ ಮಕ್ಕಳನ್ನು, ನಮ್ಮ ಕುಟುಂಬವನ್ನು ಒಂದು ಸುರಕ್ಷಿತವಾಗಿಡತ್ತೆ. ಸ್ನೇಹಿತರೆ, ಅಮ್ಮ ಬದಲಾದರೂ ಮಕ್ಕಳು ಕೂಡ ಈಗ ಬಾಬಾರವರ ಭಕ್ತರಾಗಿ ಹೊರಹೊಮ್ಮಿದ್ದಾರೆ. ಅಲ್ಲಿಗೆ ಅವರಮ್ಮ ಹಾಕೊಟ್ಟ ಒಂದು ಸಂಸ್ಕಾರ ಯಾವ ರೀತಿಯಾಗಿರುತ್ತೆ ಮಕ್ಕಳಿಗೆ ಅಲ್ವಾ, ಒಂದು ಪ್ರೇರಣೆ ಆಗಿರುತ್ತೆ. ಹಾಗಾಗಿ ನಾವು ಅನವಶ್ಯಕ ವಿಚಾರಗಳ ಬಗ್ಗೆ ಯಾವಾಗಲೂ ತಲೆ ಕೆಡಿಸ್ಕೊಳ್ಬಾರ್ದು. ಕೆಲವು ಜನರಿಗೆ ಏನು ಗೊತ್ತಾ, ಅವ್ರು ಮುಂದೆ ಹೋಗ್ತಾ ಇದ್ದಾರೆ ಅಂದರೆ ಹಿಂದೆ ಎಳೆಯೋದೇ ಕೆಲಸ, ಇಲ್ಲ ಅವ್ರ ಬಗ್ಗೆ ಏನಾದರೂ ಕೆಟ್ಟ ಇಲ್ಲ ಸಲ್ಲದ ಮಾತುಗಳನ್ನು ಮಾತಾಡೋದೇ ಕೆಲಸ. ಅದು ಕೆಲವರ ಒಂದು ಕರ್ಮ, ಅವ್ರು ಅಲ್ಲೇ ನಿಂತಿರ್ತಾರೆ, ಅವ್ರನ್ನ ಅಲ್ಲೇ ನಿಲ್ಲಕ್ಕೆ ಬಿಡಬೇಕು, ನಾವು ಮಾತ್ರ ಮುಂದೆ ಹೋಗ್ತಾ ಇರಬೇಕು. ಸ್ನೇಹಿತರೆ, ಭರವಸೆ ಇರಲಿ, ಆತ್ಮವಿಶ್ವಾಸದೊಂದಿಗೆ ಮುಂದೆ ಸಾಗಿ. ಯಾರಿಗೂ ಕೆಟ್ಟದನ್ನು ಬಯಸ್ತಾ ಇಲ್ಲ, ಕೆಟ್ಟದನ್ನು ಮಾಡಲಿಕ್ಕೆ ಹಂಬಲಿಸ್ತಾ ಇಲ್ಲ, ಹಾಗೆ ನಕಾರಾತ್ಮಕವಾಗಿ ನಾವು ಯಾವುದೇ ರೀತಿ ದುರುದ್ದೇಶಗಳನ್ನು ಹೊಂದಿಲ್ಲ ಅಂದರೆ ಆ ಗುರುವು ನಮ್ಮ ಜೊತೆಗೆ ಸ್ಪಂದಿಸ್ತಾರೆ, ನಮ್ಮ ಜೊತೆಗೆ ಇರ್ತಾರೆ. ಆ ಭಗವಂತನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಮಗೆ ಸಮಯ ಸಮಯಕ್ಕೆ ಸಿಗುತ್ತೆ. ಕಷ್ಟ, ದುಃಖ, ಸಮಸ್ಯೆ, ಏರಿಳಿತಗಳು ಅವೆಲ್ಲವೂ ನಮ್ಮ ಕರ್ಮಕ್ಕನುಸಾರವಾಗಿ ನಮಗೆ ಬಂದಿರ್ತವೆ. ಕೆಲವೊಂದು ಸಾರಿ ಪರೀಕ್ಷೆಗಳು ಆಗಿರ್ತವೆ. ಹಾಗಾಗಿ ದೃಢ ವಿಶ್ವಾಸದಿಂದ ಎಲ್ಲವನ್ನ ಗುರುವಿನ ಪಾದಗಳಿಗೆ ಸಮರ್ಪಣೆ ಮಾಡಿ ನಾವು ಕೂಡ ಪೂರ್ಣ ರೀತಿಯಲ್ಲಿ ಅವರಿಗೆ ಸರೆಂಡರ್ ಆದಾಗ ನಮ್ಮ ಪೂರ್ಣ ಜವಾಬ್ದಾರಿ ಅವರದ್ದೇ ಆಗಿರುತ್ತೆ ಅಲ್ವಾ. ಇವತ್ತಿನ ಈ ಪವಾಡ ನಿಮ್ಮ ಜೀವನಕ್ಕೆ ಯಾವ ರೀತಿಯ ಒಂದು ಮೆಸೇಜನ್ನು ಕೊಟ್ಟಿದೆ, ಅದರ ಅರ್ಥವನ್ನು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.